ನಮ್ಮ ಆನಂದ್ ಸೂರ್ಯ ಎದ್ಬಿಟ್ಟು ತರಕಾರಿ ಪಲಾವ್ ಮಾಡಿತ್ತು ಅಜ್ಜಿ. ಪಲಾವ್ ತಿಂದ್ಬಿಟ್ಟು, ಪಲಾವ್ ತಿಂದು ತುಪ್ಪ ಹಾಕ್ಬಿಟ್ಟು ಅಜ್ಜಿ ಪಲಾವು ಎಲ್ಲ ಕೊಟ್ಟಿತ್ತು. ಪಲಾವ್ ಎಲ್ಲ ತಿಂತು ನಮ್ಮ ಆನಂದ್ ಸೂರ್ಯ. ಪಲಾವ್ ತಿಂದು ಹಾಲು ಕುಡಿದ್ಬಿಡ್ತು. ಹಾಲು ಕುಡಿದ್ಬಿಟ್ಟು ಹಣ್ಣು ತಿಂತು, ಆರೆಂಜು. ಆರೆಂಜ್ ತಿಂದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದು, ಸ್ನಾನ ಮಾಡ್ಕೊಂಡು ಬಂದು ಪೌಡ್ರ್ ಹಾಕ್ಕೊಂಡು ಬಟ್ಟಿಕ್ಕೊಂಡು ನಮ್ಮ ಆನಂದ್ ಸೂರ್ಯ ಆಟ ಆಡ್ತಾ ಐತೆ. ನಮ್ಮ ಆನಂದ್ ಸೂರ್ಯ ಇವತ್ತು ಅಂಗನವಾಡಿಗೆ ಹೋಗಿದ್ವಿ. ಹೋಗಿ ಎಲ್ಲ ತೂಕ ಹಾಕೊಂಡು ಬಂದ್ವಿ. ಅಂಗನವಾಡಿಗೆ ಹೋಗಿದ್ವಿ. 11 ಕೆಜಿ ಐತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ 11 ಕೆಜಿ ಐತೆ ಆನಂದ್ ಸೂರ್ಯ. ಬಾ ಬಾ ಬಾ, ಬೀಳ್ತೀಯ ಬಾ, ಬೀಳ್ತೀಯ. ಅಜ್ಜಿ ಮತ್ತು ಅವರಮ್ಮ ತಾತ ಎಲ್ಲ ಅಂಗನವಾಡಿಗೆ ಹೋಗಿ, ಇವತ್ತು ಅಂಗನವಾಡಿಗೆ ಹೋಗಿ ಅಲ್ಲೆಲ್ಲ ಮಕ್ಳ ಜೊತೆ ಆಟ ಆಡ್ಕೊಂಡು ನಮ್ಮ ಆನಂದ್ ಸೂರ್ಯ ಎಲ್ಲ ಆಟ ಆಡ್ಕೊಂಡು ಮಕ್ಳ ಜೊತೆಗೆಲ್ಲ ಆಟ ಆಡಿಸ್ಕೊಂಡು ಎಲ್ಲ ಅವ್ರ ಅಮ್ಮ ಅಜ್ಜಿ ತಾತ ಎಲ್ಲ ಕರ್ಕೊಂಡೋಗಿದ್ರು ಅಂಗನವಾಡಿಗೆ. ಆಟ ಆಡ್ಕೊಂಡು ಬಂದೈತೆ. ಆಟ ಆಡ್ತೈತೆ, ಆಟ ಆಡ್ತೈತೆ. ಮೂತಿ ಮೂತಿ ಅಜ್ಜಿ ಮೂತಿ ಹೆಂಗಪ್ಪ ಇರೋದು ತೋರ್ಸಪ್ಪ. ಅಜ್ಜಿ ಮೂತಿ, ಅಜ್ಜಿ ಮೂತಿ ಹೆಂಗಿರೋದು? ಅಜ್ಜಿ ಮೂತಿ ತೋರ್ಸು. ಅಜ್ಜಿ ಮೂತಿ, ಅಜ್ಜಿ ಮೂತಿ ಹೆಂಗಿರೋದು? ಅಜ್ಜಿ ಮೂತಿ ಹಂಗ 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 ಅಜ್ಜಿ ಮೂತಿ ತೋರಿಸ್ತಾ ಐತೆ. ನೋಡ್ರಿ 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 ಅಜ್ಜಿ ಮೂತಿ. ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ ತೋರ್ಸು ತೋರ್ಸು. ಆರ್ಸಿ ತಾತನ ಮೂತಿ, ಆರ್ಸಿ ತಾತನ ಮೂತಿ ತೋರ್ಸು. ಮೂತಿ ಆರ್ಸಿ ತಾತನ ಮೂತಿ ತೋರ್ಸು, ಹೆಂಗೈತೆ ತೋರ್ಸು. ಆರ್ಸಿ ತಾತನ ಮೂತಿ ತೋರ್ಸು, ಹೆಂಗೈತೆ? ತಾತನ ಮೂತಿ ಹೆಂಗಿರೋದು? ಏಯ್, ತಾತನ ಮೂತಿ ಹೆಂಗಿರೋದು? ಅಮ್ಮ ಅಮ್ಮ ಅಮ್ಮ, ನಾಲ್ಗೆ ನೋಡಪ್ಪ ಹೆಂಗ್ ಬಿಟ್ಟೈತಿ. ನಾಲ್ಗೆ ಉದ್ದಕ್ ಬಿಟ್ಟೈತಿ ನಾಲ್ಗೆನೆ. ಆನಂದ್ ಸೂರ್ಯ, ಆನಂದ್ ಸೂರ್ಯ, ಓಯ್ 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 ಓಯ್, ಆಟ ಆಡ್ತಾ ಐತೆ ಆನಂದ್ ಸೂರ್ಯ. ಹೊಟ್ಟೆಗೆಲ್ಲ ಚೆನ್ನಾಗಿ ಬಿದ್ದುಬಿಟ್ಟೈತೆ, ಪಲಾವು ಹಾಲು ಎಲ್ಲ ಬಿದ್ದೈತೆ. ಆಟ ಆಡ್ತೈತೆ ಸ್ನಾನ ಮಾಡ್ಕೊಂಡು. ತಾತನ ಮೂತಿ ಹೆಂಗಿರೋದು? ತಾತನ ಮೂತಿ ಹಂಗೆ ಹಂಗ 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 ಹಂಗ. ತಾತನ ಮೂತಿ ಹಂಗ ಇರೋದು ನಿಮ್ಮ ಆರ್ಸಿ ತಾತನ ಮೂತಿ. ನಾಲ್ಗೆ ನೋಡಿ, ನಾಲ್ಗೆ ನೋಡಿ. ಅಮ್ಮ ಅಮ್ಮ ಅಮ್ಮ, ಎಷ್ಟು ಉದ್ದ ಐತಮ್ಮ ನಾಲ್ಗೆ ಆನಂದ್ ಸೂರ್ಯಂದು. ನಾಲ್ಗೆ ತೋರಿಸ್ತಾ ಆ ಆ ಅಂತೆ ಆಟ ಆಡ್ತಾ ಐತೆ. ಆಟನ ಆಟ ಆಡ್ತೈತೆ, ಆಟ ಆಡ್ತೈತೆ, ನಾಲ್ಗೆ ತೋರಿಸ್ತಾ ಐತೆ. ಸ್ವಲ್ಪ ಎಲ್ಲಿ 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 ತಾತನ ಮೂತಿ ತೋರ್ಸು. ತಾತನ ಮೂತಿ ಓತು ಓತು, ಅಜ್ಜಿದು ಓಲೆ ಓತು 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 ಓತು, ಓಲೆ ಎಲ್ಲ ಓತು, ಕನ್ನಡಕ ಎಲ್ಲ ಹೋಯ್ತು. ಅಮ್ಮ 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 ಅಮ್ಮ, ಕನ್ನಡಕ ಎಲ್ಲ ಹೋತು ಅಜ್ಜಿದು, ಕನ್ನಡಕ ಎಲ್ಲ ಹೋತು, ಓಲೆ ಎಲ್ಲ ಹೋಯ್ತು ಹೋಯ್ತು, ಓಯ್ ಅಮ್ಮ, ಹೋತು ಹೋಯ್ತು ಹೋಯ್ತು ಹೋಯ್ತು. ಬಿಡು. ನೋಡ್ತೈತೆ. ಯಾರೈತೆ ಇಲ್ಲಿರೋದು? ಯಾರಿರೋದಿಲ್ಲ, ಯಾರಿರೋದಿಲ್ಲ, ಯಾರಿರೋದಿಲ್ಲ. ಆನಂದ ಸೂರ್ಯ. ಅಮ್ಮ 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 ಅಮ್ಮ, ನಾಲ್ಗೆ ನೋಡಿ, ನಾಲ್ಗೆ ನೋಡಿ, ನಾಲ್ಗೆನೆ ಹಂಗೆ ಹೆಂಗ್ ಬಿಡ್ತೈತೆ ನಾಲ್ಗೆನೆ ಆನಂದ್. ಅಮ್ಮ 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 ಅಮ್ಮ, ನಾಲ್ಗೆ ನೋಡಿ ಹೆಂಗ್ ಬಿಡ್ತೈತೆ ಆನಂದ್ ಸೂರ್ಯ. ಆನಂದ್ ನಾಲ್ಗೆ ನೋಡಪ್ಪ ಹೆಂಗ್ ಬಿಡ್ತೈತೆ ಉದ್ದಕ್ಕೆ, ಉದ್ದಕ್ಕೆ ಬಿಡ್ತೈತಲ್ಲಪ್ಪ. ನಾಲ್ಗೆ ನೋಡಪ್ಪ, ಉದ್ದಕ್ಕೆ ಬಿಡ್ತೈತೆ ನಾಲ್ಗೆನೆ. ಅಲ್ಲಲ್ಲ, ಆರ್ಸಿ ತಾತನ ಮೂತಿ ಹೆಂಗಿರೋದು? ಆರ್ಸಿ ತಾತನ ಮೂತಿ ತೋರ್ಸು. ಹೆಂಗೆ ಮೂತಿ ಇರೋದು ಆರ್ಸಿ ತಾತಂದು? ಆರ್ಸಿ ತಾತನ ಮೂತಿ ತೋರ್ಸು. ಆರ್ಸಿ ತಾತಂದು ಹೆಂಗ್ ಮೂತಿ ಇರೋದು? ಅಲ್ಲೋಡು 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 ಅಲ್ಲೋಡು, ಬೆಳ್ಳೆಲ್ಲ ತಿನ್ನೋದ. ಹೆಬ್ಬೆಟ್ಟಿನ ಬೆಳ್ಳೆಲ್ಲನ, ಹೆಬ್ಬೆಟ್ಟಿನ ಬೆಳ್ಳೆಲ್ಲನ ಬಾಯಿಗೆ ಇಕ್ಕಳದ. ಹೆಬ್ಬೆಟ್ಟಿ ಎಲ್ಲ ತಿನ್ನೋದು ನೋಡು, ಹೆಬ್ಬೆಟ್ಟು ಬೆಳ್ಳೆಲ್ಲ ತಿನ್ನೋದು ನೋಡು. ಹ್ಞೂ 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 ಬೀಳ್ತೀಯ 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 ಬೀಳ್ತೀಯ. ಅರ್ಸಿ ತಾತನ ಮೂತಿ ತೋರ್ಸು. ಅರ್ಸಿ ತಾತನ ಮೂತಿ ಹೆಂಗಿರೋದು, ಹೆಂಗಿರೋದು ಅರ್ಸಿ ತಾತನ? ಅಲ್ಲೋಡು, ಹೆಬ್ಬೆಟ್ಟು ಇಕ್ಕಳದ. ಹೆಬ್ಬೆಟ್ಟ ಹೆಬ್ಬೆಟ್ಟಿ ಹೆಬ್ಬೆಟ್ಟ. ನಾಲ್ಗೆ ನೋಡಿ, ನಾಲ್ಗೆ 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 ನೋಡಿ, ನಾಲ್ಗೆ. ಅಲ್ಲೋಡು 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 ಅಲ್ಲೋಡು, ನಾಲ್ಗೆ ಹೆಂಗ್ ಬಿಡ್ತೈತೆ. ನಾಲ್ಗೆ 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 ನೋಡು, ನಾಲ್ಗೆನೆ. ಹ್ಞೂ, ಮೂತಿ ಮೂತಿ ಹೆಂಗಿರೋದು? ತಾತನ ಮೂತಿ, ತಾತನ ಮೂತಿ ಹೆಂಗಿರೋದು ಹೆಂಗೆ? ಬೆಳಗಿನ ಶುಭೋದಯ ಎಲ್ಲರಿಗೂ. ನಮ್ಮ ವಿಡಿಯೋ, ಹೊಸ ಹೊಸ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ನಮ್ಮ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಮ್ಮ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಹೊಸ ಹೊಸ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಮ್ಮ ವಿಡಿಯೋಗಳನ್ನೆಲ್ಲ. ನಮ್ಮ ವಿಡಿಯೋದ ಮುಖಾಂತರ ಹೇಳ್ತಾ ಇದ್ದೀವಿ. ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೆ ನಾವು ಹಾಕುವ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಅದಕ್ಕೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಆನಂದ್ ಸೂರ್ಯ ಅಡುಗೆ ಮನೆಗೆ ಸೆಲ್ಫಿನ ಮೇಲೆ ಬಂದು ಕುಂತ ಇದ್ದಾನೆ. ಕೆಳಗೆ ಬಿಟ್ಟರೆ ಅಳ್ತಾನೆ, ಮೇಲೆ ಕುಂಡ್ರಿಸಿದ್ರೆ ಸುಮ್ಮನೆ ಇರ್ತಾನೆ. ಸುಮ್ಮನೆ ಇಟ್ಕೊಂಡು ಆಟ ಆಡ್ಕೊಂಡು ಕುಂತಿದ್ದಾನೆ. ದೋಸೆ ಸಂಪಣ ಇವತ್ತು ರುಬ್ಬಿದ ದೋಸೆ, ಮಸಾಲೆ ದೋಸೆ ಮಾಡ್ತಾ ಇದ್ದೀವಿ. ದೋಸೆಗೆ ತರಕಾರಿ ಸಾಗು ಮಾಡಿದ್ದೀನಿ. ತರಕಾರಿಗಳೆಲ್ಲ ಹಾಕ್ಬಿಟ್ಟು, ಆಲೂಗೆಡ್ಡೆ, ಹುಳ್ಳಿಕಾಯಿ, ಟೊಮೊಟೊ, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಎಲ್ಲ ರುಬ್ಬಾಕಿ, ಸ್ವಲ್ಪ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ರುಬ್ಬಾಕ್ಬಿಟ್ಟು, ತೆಂಗಿನಕಾಯಿ, ಒಂದು ಸ್ವಲ್ಪ ಹುರ್ಗಡ್ಲೆ ಎಲ್ಲ ಹಾಕ್ಬಿಟ್ಟು ತರಕಾರಿ ಸಾಗು ದೋಸೆಗೆ. ಚಟ್ನಿ ದಿನ ಚಟ್ನಿ ತಿಂದು ಬೇಜಾರ ಅಂತ ತರಕಾರಿ ಸಾಗು ಮಾಡಿದ್ದೀನಿ.
ಸೂರ್ಯ ದೋಸೆ ಒಯ್ಯದ ನೋಡ್ಕೊಂಡು ಕುಂತೈತೆ. ಕೆಳಗೆ ಬಿಟ್ಟರೆ ಅಳ್ತಾನೆ, ಕೆಳಗಡೆ ಬಿಟ್ಟರೆ ಅಳ್ತಾನೆ. ಅದಕ್ಕೋಸ್ಕರ ಅಜ್ಜಿ, ಪುಸ್ಸಜ್ಜಿ ಮೇಲ್ಗಡೆ ಕುಂಡ್ರಿಸ್ಕೊಂಡು ಸೆಲ್ಫಿನ ಮೇಲೆ ಕುಂಡ್ರಿಸ್ಕೊಂಡೈತೆ ಆನಂದ್ ಸೂರ್ಯನ. ಕುಂತಿದ್ರೆ ಸುಮ್ಮನೆ ಇರ್ತಾನೆ, ಅಳೋದಿಲ್ಲ ನಮ್ಮ ಆನಂದ್ ಸೂರ್ಯ. ಬೆಳಗಿನ ಶುಭೋದಯ ಎಲ್ಲರಿಗೂ. ಮತ್ತು ನಾವು ಇವತ್ತಿನ ತಿಂಡಿ ರುಬ್ಬಿದ ದೋಸೆ, ಮಸಾಲೆ ದೋಸೆ, ತರಕಾರಿ ಸಾಗು ಮಾಡ್ತಾ ಇದ್ದೀವಿ. ನಮ್ಮ ಆನಂದ್ ಸೂರ್ಯ, ನಾನು ಅಡುಗೆ ಮನೆಗೆ ಬಂದುಬಿಟ್ಟು ಅಡುಗೆ ಮಾಡ್ತಾ ಇದ್ದೀವಿ. ನಮ್ಮ ಆನಂದ್ ಸೂರ್ಯ ಎಲ್ಲ ಹೆಲ್ಪ್ ಮಾಡ್ತಾ ಐತೆ, ಪಾತ್ರೆ ಎಳೆಯೋದು ಎಲ್ಲನೂ ಹೆಲ್ಪ್ ಮಾಡ್ತಾ ಐತೆ, ಕೆಲಸ ಮಾಡಿ ಕೊಡ್ತೈತೆ ಅಜ್ಜಿಗೆ. ದೋಸೆ ಕೊಡಜ್ಜಿ ಅಂತ ಕುಂತೈತೆ. ನಮ್ಮ ಆನಂದ್ ಸೂರ್ಯನಿಗೆ ದೋಸೆ ಅಂದರೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ. ಅದಕ್ಕೆ ದೋಸೆ ಮಾಡಿದ್ದೀವಿ. ದೋಸೆ, ತರಕಾರಿ ಸಾಗು ಮಾಡಿದ್ದೀವಿ. ಅವನಿಗೀಗ ದೋಸೆ ತಿನ್ನಿಸ್ಬೇಕೀಗ. ದೋಸೆ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ 3 ದಿನಕ್ಕೊಂದ್ಸರಿ ದೋಸೆ ಮಾಡ್ತಾ ಇರ್ತೀವಿ. ನಮ್ಮ ಆನಂದ್ ಸೂರ್ಯನಿಗೆ ದೋಸೆ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವ್ರ ಅಜ್ಜಿ ದೋಸೆ ಮಾಡಿಕೊಡ್ತೈತೆ ದಿನಾನೂ. 3 ದಿನಕ್ಕೊಂದ್ಸರಿ ದೋಸೆ ಮಾಡಿಕೊಡ್ತೈತೆ. ಸರಿ. ನಮ್ಮ ಚಾನಲ್ಲು ಈಗ ಒಂದು ಸ್ವಲ್ಪ ಬೆಳೀತಾ ಇದೆ, ಕ್ಲಿಕ್ ಆಗ್ತಾ ಇದೆ.
ಕ್ಲಿಕ್
ದಿನ ಶಾರ್ಟ್ ವಿಡಿಯೋಗಳೆಲ್ಲ ಬಿಡ್ತಾ ಇದ್ದೀವಿ, ಎಲ್ಲ ವೈರಲ್ ಆಗ್ತಾ ಇದ್ದಾವೆ. ಮತ್ತು 80 ಫೇಮಸ್ ಆಗ್ತಾ ಇದ್ದೀವಿ.
ಫೇಮಸ್ ಆಗ್ತಾ
ನಮ್ಮ ಸ್ಯಾಲ್ರಿ ಬರುತ್ತೆ ಇನ್ನೇನೇನೊಂದು 15 ದಿವಸಕ್ಕೆ. ಸರಿ, ನಮ್ಮ ಆನಂದ್ ಸೂರ್ಯ ಹುಟ್ಟಿದ ಮೇಲೆ ನಮ್ಮದು ಚಾನಲ್ ಗ್ರೋತ್ ಆಗ್ತಾ ಇದೆ. ದಿನಾ ನಮ್ಮ ಆನಂದ್ ಸೂರ್ಯಂದೇ ಅದರಲ್ಲಿ ಬರೋದು. ಅವನ ಆಟ ಆಡೋದು, ನಮ್ಮ ಆನಂದ್ ಸೂರ್ಯ ಆಟ ಆಡೋದು, ಮತ್ತು ಅವನ್ನೆಲ್ಲ ಚಟುವಟಿಕೆ ಎಲ್ಲ ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ಅವ್ನಿಗೇನೇನು ಊಟ ಕೊಡ್ತೀವಿ, ಏನೇನು ಮಾಡ್ತೀವಿ, ಅವನಿಗೆ ಹೆಂಗೆ ಸಾಕ್ತೀವಿ ಅನ್ನೋದೆಲ್ಲ ವಿಡಿಯೋದ ಮುಖಾಂತರ ಹೇಳ್ತಾ ಇದ್ದೀವಿ. ಲ್ಯಾಕ್ಟೋಜನ್ ಪೌಡ್ರ್ ಕೊಡ್ತಾ ಇದ್ವಿ ನಮ್ಮ ಆನಂದ್ ಸೂರ್ಯನಿಗೆ. ಈಗ ಸ್ಟಾಪ್ ಮಾಡಿದ್ವಿ, ಒಂದು ವರ್ಷ ಆಯಿತು ಸ್ಟಾಪ್ ಮಾಡಿ. ಹಸುವಿನ ಹಾಲು ಕೊಡ್ತಾ ಇದ್ದೀವಿ. ದಿನ ಹಸುವಿನ ಹಾಲು ತಗೊಂತೀವಿ. ಸರಿ, ಹಸುವಿನ ಹಾಲೇ ಕುಡಿತಾ ಇದ್ದಾನೆ ಈಗ. ರಾತ್ರಿ, ಬೆಳಿಗ್ಗೆ, ಎನಿ ಟೈಮ್ ಯಾವಾಗಲೂ ಹಸಿನ ಹಾಲು ಕುಡಿತಾನೆ. ಈಗ ಲ್ಯಾಕ್ಟೋಜನ್ ಪೌಡ್ರು ಸ್ಟಾಪ್ ಮಾಡಿಬಿಟ್ವಿ ಒಂದು ವರ್ಷ ಆಗ್ತಿದ್ದಂಗೆ ನಮ್ಮ ಆನಂದ್ ಸೂರ್ಯನಿಗೆ.
ಸರಿ, ಈಗ ಚೆನ್ನಾಗಿ ಊಟ, ದೊಡ್ಡವ್ರು ಊಟ ಮಾಡ್ದಂಗೆ ಊಟ ಮಾಡ್ತಾನೆ. ತಿಂಡಿಗಳೆಲ್ಲ ಚೆನ್ನಾಗಿ ತಿಂತಾನೆ. ದೋಸೆ ತಿನ್ನಿಸ್ಬೇಕು. ದೋಸೆ ರೆಡಿಯಾಗಿದೆ. ದೋಸೆ ಕೊಡಜ್ಜಿ ಅಂತ ಬಂದಿದ್ದಾನೆ. ದೋಸೆ ಕೊಡಬೇಕು ಈಗ, ದೋಸೆ ತಿನ್ನಿಸ್ಬೇಕು ನಮ್ಮ ಆನಂದ್ ಸೂರ್ಯನಿಗೆ. ಹಾಲು ಕುಡ್ದ್ಬಿಟ್ಟು ಆಟ ಆಡ್ತಾ ಇದ್ದಾನೆ ಅಡುಗೆ ಮನೆಗೆ ಬಂದು. ದೋಸೆ, ಮಸಾಲೆ ದೋಸೆ ಚೆನ್ನಾಗಿ ಬರ್ತಾ ಇದೆ. ಈಗ ತರಕಾರಿ ಸಾಗು ರೆಡಿಯಾಗಿದೆ. ಸೂರ್ಯ ಇಲ್ಲಿ ಕುಂಡ್ರಿಸಿದ್ರೆ ನಿಂತ್ಕೊಂಡು ಅಡುಗೆ ಮನೆಗೆ ಕಿಟಕಿ ಹತ್ರ ನಿಂತ್ಕೊಂಡು ಆಟ ಆಡ್ಕೊಂಡು ನಿಂತ್ಕೊಂಡಿದ್ದಾನೆ ನಮ್ಮ ಆನಂದ್ ಸೂರ್ಯ. ಆಟ ಆಡ್ಕೊಂಡು ಎಲ್ಲನ ತರಕಾರಿ ಎಲ್ಲ ಹಿಡ್ಕೊಂಡು ಆಟ ಆಡ್ಕೊಂಡು ಅಡುಗೆ ಮನೆಗೆ ಸೆಲ್ಫಿನ ಮೇಲೆ ಕುಂಡ್ರಿಸ್ಕೊಂಡೈತೆ ಅವಜ್ಜಿ ಕಿಟಕಿ ಹತ್ರ. ಇಲ್ಲಿ ದೋಸೆ ಒಯ್ತಾ ಐತೆ ಅಜ್ಜಿ, ದೋಸೆ ಒಯ್ತಾ ಐತೆ. ಇಲ್ಲೇ ಆಟ ಆಡಿಸ್ಕೊಂಡು ಆನಂದ್ ಸೂರ್ಯನ ಕುಂಡ್ರಿಸ್ಕೊಂಡೈತೆ. ಇಲ್ಲಿ ದೋಸೆ ಒಯ್ತಾ ಐತೆ ಅಜ್ಜಿ. ತರಕಾರಿ ಸಾಗು, ತರಕಾರಿ ಸಾಗು ಮಾಡೈತೆ ಅಜ್ಜಿ, ಪುಸ್ಸಜ್ಜಿ. ತರಕಾರಿ ಸಾಗು, ದೋಸೆ ಒಯ್ತಾ ಐತೆ. ಸೂರ್ಯ ಆಲೂಗಡ್ಡೆ ಎಲ್ಲ ಬಾಯ್ಕಿಕ್ಕೊಂಡು ಆಟ ಆಡ್ಕೊಂಡು ಕುಂತವನೆ ಆನಂದ್ ಸೂರ್ಯ. ಇಲ್ಲಿ ಸೆಲ್ಫಿನ ಮೇಲೆ ಕುತ್ಕೊಂಡಿದ್ದಾನೆ. ಕಿಟಕಿ ಹತ್ರ ಆಟ ಆಡ್ಕೊಂಡು ಅವಜ್ಜಿ ಹತ್ರನ ಕುಂತಿದ್ದಾನೆ ಆನಂದ್ ಸೂರ್ಯ.
ಬಾಯಾಗ ಇಟ್ಕೊಂಡು ಅಂದ್ಲು ಮಾಡಿರೋದನ್ನ ಈ ಅಜ್ಜಿ ಸಾರಿಗೆ ಹಾಕ್ತೈತೆ.
ತೊಳಿತೀನಿ, ಏನಾಗುತ್ತೆ ನಮ್ಮ ಆನಂದ್ ಸೂರ್ಯಂದು? ನಮ್ಮ ಆನಂದ್ ಸೂರ್ಯಂದು ಏನಾಗುತ್ತಮ್ಮ ತಿಂದರೆ? ಏನೂ ಆಗಲ್ಲ.
ತಾತ, ನಾನು ದೋಸೆ ಒಯ್ತೀನಿ ಕೊಡು.
ಹ್ಞೂ, ಒಯ್ ಬಾ. ತರಕಾರಿ ಸಾಗು, ಆಲೂಗಡ್ಡೆ, ಹುಳ್ಳಿಕಾಯಿ, ಬದನೆಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ ತರಕಾರಿ ಸಾಗು ಮಾಡಿ ಮಸಾಲೆ ದೋಸೆ ಮಾಡಿದ್ದೀನಿ ಇವತ್ತು. ನಮ್ಮ ಆನಂದ್ ಸೂರ್ಯ ದೋಸೆ ಸಾಗು ಎಲ್ಲ ಚೆನ್ನಾಗಿ ತಿಂದ, ಅವ್ನಿಗೆ ಇಷ್ಟ. ತಟ್ಟೆ ಹಿಡ್ಕೊಂಡು ದೋಸೆ ಹಾಕ್ತಾ ಇದ್ರೆ ತಟ್ಟೆ ಎಲ್ಲ ಹಿಡ್ಕೊಂಡು ತರಲೆ ಮಾಡ್ಕೊಂಡು ಇಲ್ಲಿ ಇಲ್ಲಿ ಕುಂತೈತೆ ಕಟ್ಟೆ ಮೇಲೆ, ಸೆಲ್ಫಿನ ಮೇಲೆ. ಏ, ದೋಸೆ ಹಾಕ್ಬೇಕು, ಸುಮ್ಮನಿರಪ್ಪ ಇದ್ರ ಮ್ಯಾಕೆ. ತಗೊಳಮ್ಮ, ಅಲ್ಲಿ ಕಟ್ಟೆ ಮೇಲೆ ಇಕ್ಕಳಮ್ಮ. ಅಮ್ಮ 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 ಅಮ್ಮ. ದೇವ್ರ ಮನೆ ಕುತ್ಕೊಂಡು ಆನಂದ್ ಸೂರ್ಯ ದೇವ್ರ ಮನೆ ಕುತ್ಕೊಂಡಿದ್ದಾನೆ. ಅವ್ರ ತಾತನ ಜೊತೆಗೆ ಪೂಜೆ ಮಾಡಬೇಕು ಅಂತ ಕುಂತಿದ್ದಾನೆ. ತಾತನ ಪೂಜೆ ಮಾಡಕ್ಕೆ ಬಿಡೋದಿಲ್ಲ ಆನಂದ್ ಸೂರ್ಯ. ದೀಪ ಹಚ್ಚಕ್ ಬಿಡಲ್ಲ, ಗಂಧದ ಕಡ್ಡಿ ಹಚ್ಚಕ್ ಬಿಡಲ್ಲ. ತರಲೆ ಮಾಡ್ಕೊಂಡು ಕುಂತಿದ್ದಾನೆ ಆನಂದ್ ಸೂರ್ಯ. ಅವ್ರ ತಾತ ಕುಂಡ್ರಿಸ್ಕೊಂಡು ಕುಂತೈತೆ. ಪೂಜೆ ಮಾಡ್ತೀನಿ, ದೇವ್ರ ಪೂಜೆ ಮಾಡ್ತೀನಿ. ಗುರುವಾರ ಇವತ್ತು, ರಾಘವೇಂದ್ರ ಸ್ವಾಮಿ ವಾರ. ಹೂವಿಂದೆಲ್ಲ ಅಲಂಕಾರ ಮಾಡಿ ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣೆಲ್ಲ ನೈವೇದ್ಯಕ್ಕೆ ಇಟ್ಟೈತೆ. ದೀಪ ಹಚ್ಬೇಕು. ತಾತ ಬಿಡ್ತಾ ಇಲ್ಲ. ನಮ್ಮ ಆನಂದ್ ಸೂರ್ಯ ಪೂಜೆ ಮಾಡಕ್ಕೆ ಬಿಡ್ತಾ ಇಲ್ಲ, ಪೂಜೆ ಮಾಡಕ್ ಬಿಡ್ತಾ ಇಲ್ಲ. ತರಲೆ ಮಾಡ್ತಾ ಇದ್ದಾನೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಪೂಜೆ ಮಾಡಕ್ ಬಿಡ್ದಂಗೆ ತಾತನಿಗೆ ತರಲೆ ಮಾಡ್ಕೊಂಡು ಕುಂತ ಇದ್ದಾನೆ. ದೀಪ ಹಚ್ಚಕ್ ಬಿಡಲ್ಲ, ಎಲ್ಲ ಎಳ್ದಾಕ್ತಾನೆ ಎಲ್ಲನೂ. ದೇವ್ರ ಮನೆ ಬಾಗ್ಲು ಬಿಗ್ಗಿಯಾಗಿ ಬಾಗ್ಲು ಹಾಕೊಂಡಿರ್ಬೇಕು ಪೂಜೆ ಆದ ತಕ್ಷಣನ.
ಸುಮ್ಕೆ ಸುಮ್ಕೆ.
ಪೂಜೆ ಆದ ತಕ್ಷಣನ.
ಸುಮ್ಕೆ ಸುಮ್ಕೆ.
ಸುಮ್ಕೆರ ನೋಡಂತೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.